Hi guys, welcome back to my YouTube channel S N S Kannada vlogs. ನಾನಿವತ್ತು ಖಾರದ ಕಡ್ಡಿ ಅಥವಾ ಖಾರ ಸೇವ್ ಅಂತ ಏನು ಹೇಳ್ತೀವಿ, ಅದರ ರೆಸಿಪಿನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಅಕ್ಕಿ ಹಿಟ್ಟು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಸ್ವಲ್ಪ ಕಡಿಮೆ ಸಾಕಾಗತ್ತೆ, ಕಡಲೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ತೊಗೋಬೇಕು. ಒಂದು ಕಪ್ ಕಡಲೆ ಹಿಟ್ಟಿಗೆ ನಾನು ಕಾಲು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಂತರ ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡಿ ಖಾರದ ಪುಡಿ ಹಾಕ್ಕೊಳ್ಳಿ. ಜೊತೆಗೆ ನಾನಿಲ್ಲಿ ಓಂ ಕಾಳು ಅಂತ ಏನು ಹೇಳ್ತೀವಿ ಅದನ್ನು ಈ ರೀತಿ ರಬ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ರಬ್ ಮಾಡೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ನಾಲ್ಕು ಸ್ಪೂನ್ ನೀರಿಗೆ ಇಂಗನ್ನು ಹಾಕಿ ಅದನ್ನು ಕರಗಿಸಿ ಅದು ಇಂಗಿನ ನೀರನ್ನು ಹಾಕ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆನ ಬಿಸಿ ಮಾಡಿ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಖಾರದ ಕಡ್ಡಿ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ನಂತರ ಈಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ಪ್ರೆಸ್ ಮಾಡಿದಾಗ ಈ ರೀತಿ ಉಂಡೆ ಆಗಬೇಕು, ಈ ಹದಕ್ಕೆ ಬರಬೇಕು. ನಂತರ ನಾನು ಇಲ್ಲಿ ಈಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಕಲಿಸ್ತಾ ಕಲಿಸ್ತಾ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊಳ್ಬೇಕು. ನಾವು ಚಪಾತಿ ಹಿಟ್ಟನ್ನು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಹಿಟ್ಟು ನೀರಾಗಿರಬೇಕು. ಖಾರದ ಕಡ್ಡಿ ಮೇಕರಲ್ಲಿ ಬಿಲ್ಲೆಗಳಿರುತ್ತಲ್ವ, ಅದು ಸಣ್ಣ ಸಣ್ಣ ಹೋಲಿರುತ್ತೆ. ನಾವು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಅದು ಖಾರದ ಕಡ್ಡಿ ಒತ್ತುವಾಗ ಕಟ್ಟಾಗತ್ತೆ. ಅದೇ ನಾವು ಸ್ವಲ್ಪ ನೀರು ನೀರಾಗಿ ಕಲಿಸ್ಕೊಂಡಿದ್ರೆ ಚೆನ್ನಾಗಿ ಬರುತ್ತೆ. ನಂತರ ನಾನಿಲ್ಲಿ ಮೂರ್ನಾಲ್ಕು ಉಂಡೆಗಳನ್ನಾಗಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಖಾರದ ಕಡ್ಡಿ ಮೇಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು, ಖಾರದ ಕಡ್ಡಿ ಹಿಟ್ಟನ್ನು ಕಲಸಿದ ತಕ್ಷಣವೇ ಮಾಡಬೇಕು. ಹಿಟ್ಟು ಕಲಸಿ ತುಂಬ ಹೊತ್ತು ಇಡಬಾರ್ದು. ಕಾದಿರುವಂಥ ಎಣ್ಣೆಗೆ ಡೈರೆಕ್ಟಾಗಿ ಸೇವನ್ನು ಒತ್ಕೊಳ್ಬೇಕು. ನೀಟಾಗಿ ಸ್ಪ್ರೆಡ್ ಮಾಡಿ ನಾನಿಲ್ಲಿ ಸೇವನ್ನು ಹಾಕಿದ್ದೀನಿ. ಒಂದ್ರ ಮೇಲೆ ಒಂದು ಬರೋ ಥರ ಹಾಕಬಾರ್ದು, ಯಾಕೆಂದರೆ ದಪ್ಪವಾಗಿ ಖಾರ ಸೇವ್ ಕೂರ್ತು ಅಂದರೆ ಒಳಗಡೆ ಹಸಿ ಆಗಿಬಿಡುತ್ತೆ, ಬೇಯೋದಿಲ್ಲ. ನೋಡಿ, ಈ ರೀತಿ ತೆಳ್ಳದಾಗಿ ಈ ರೀತಿ ಸ್ಪ್ರೆಡ್ ಮಾಡಿ ನೀಟಾಗಿ ಹಾಕೋಬೇಕು. ಎರಡು ಸೈಡೂ ಬೇಯಿಸ್ಕೊಂಡ್ರೆ ರುಚಿಯಾಗಿರುವಂಥ ಖಾರದ ಸೇವ್ ರೆಡಿ ಆಯಿತು. ಈ ಖಾರದ ಕಡ್ಡಿನ ಇನ್ನೂ ಸ್ವಲ್ಪ ಟೇಸ್ಟಿಯಾಗಿ ಮಾಡ್ಕೊಳ್ಬೇಕು ಅಂತ ಅಂದರೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕರಿದು ಅದಕ್ಕೆ ಸೇರಿಸ್ಕೊಳ್ಳಿ. ನಂತರ ಗೋಡಂಬಿನ ಕರಿದು ಸೇರಿಸ್ಕೊಳ್ಬೋದು, ಹಾಗೆ ಶೇಂಗಾ ಬೀಜನ ಕರಿಬೋದು. ಅದ್ರ ಜೊತೆಗೆ ಕೊಬ್ಬರಿನ ಪೀಸ್ ಮಾಡಿ ಅದನ್ನು ಸಹ ಬೇಕಾದರೆ ಕರಿದು ಸೇರಿಸ್ಕೊಳ್ಬೋದು. ಈಗ ರುಚಿಯಾದ ಖಾರ ಸೇವ್ ರೆಡಿ ಆಯಿತು. ಇದನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಗರಿ ಗರಿಯಾಗಿರುತ್ತೆ. ಸಂಜೆ ಸ್ನ್ಯಾಕ್ಸ್ ಆಗಿನೂ ತಿನ್ಬೋದು, ಮಕ್ಕಳು ಲಂಚ್ ಬಾಕ್ಸಿಗೂ ಕಳಿಸ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.